ಅದಾದಮೇಲೆ ಇವತ್ತೇನು ನಾವು ವಾವಾ ವಾಮನ ಅಂತ ಒಂದು ರಿಲೀಸ್ ಮಾಡಿದ್ವಿ ಸಾಂಗು, ಇಂಟ್ರೊಡಕ್ಷನ್ ಸಾಂಗು.
ಹ್ಮ್. ಹ್ಮ್.
ಅದು ಸ್ವಲ್ಪ ಮಾಸ್ ಸಿನಿಮಾ, ಇದು ಮಾಸಾಗೇ ಇರಲಿ ಅಂತ ಫಸ್ಟ್ ಸಾಂಗ್ ಅದು ರಿಲೀಸ್ ಮಾಡಿದ್ವಿ.
ಹ್ಮ್.
ಜನ ಅದಕ್ಕೂ ತುಂಬ ಇವತ್ತೂ ರೀಲ್ಸಲ್ಲಿ ನೋಡ್ತಾ ಇದ್ರೂ ಖುಷಿ ಆಗುತ್ತೆ. ಯಾರಾದರೂ ಒಬ್ಬ ವ್ಯಕ್ತಿನ ಹೈಲೈಟ್ ಮಾಡಬೇಕಾದ್ರೆ ಆ ಸಾಂಗನ್ನ ಯೂಸ್ ಮಾಡ್ತಾಯಿದ್ದಾರೆ ಅದು ರೀಲ್ಸಲ್ಲಿ.
ಹ್ಮ್. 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 ರೀಲ್ಸ್. ಹ್ಮ್.
ಅದನ್ನು ನೋಡಿದಾಗ ನನಗೆ ಭಾರಿ ಖುಷಿ ಆಗುತ್ತೆ, ಅಂದರೆ ದೊಡ್ಡ ಮಟ್ಟದಲ್ಲಿ ನಮ್ಮ ಸಿನಿಮಾ ಸೌಂಡ್ ಮಾಡ್ತಾಯಿದೆ ಅಂತ.
ಹ್ಮ್. ಹ್ಮ್.
Then ಮುದ್ದು ಮುದ್ದು ರಾಕ್ಷಸಿ ಬಗ್ಗೆ ಯಾರಿಗೂ ಹೇಳಬೇಕಾದ ಅವಶ್ಯಕತೆ ಇಲ್ಲ.
ಆ ಹ್ಮ್. ಎಲ್ಲ ರೀಲ್ಸೇ. ಹೌದು. ಹ್ಮ್.
ರೀಲ್ಸು ಮತ್ತು ಜೊತೆಗೆ ಇನ್ನೊಂದು ಏನಾಗಿದೆ, ಇವತ್ತು ಎಷ್ಟೋ ಜನ ನನ್ನನ್ನು ಕೇಳೋದೇನೆಂದರೆ, ಸರ್ ನಿಮ್ಮನ್ನೆಲ್ಲೋ ನೋಡಿದ್ದೀನಿ ಅಂತಾರೆ.
ಹ್ಮ್. ಹ್ಮ್. ಹ್ಮ್.
ನನಗೆ ಗೊತ್ತೇ ಇರಲ್ಲ ಅವರು.
ಹ್ಮ್.
ಎಲ್ಲಿ ನೀವೇನು ರಿಯಲ್ ಎಸ್ಟೇಟಲ್ಲಿ ಇದ್ದೀವಾ ಅಂತ ಜನರೆಲ್ಲ ಕೇಳ್ತೀವಿ.
ಹ್ಮ್. ಹ್ಮ್.
ಅವಾಗ ಹೇಳೋದು, ಇಲ್ಲ ಸರ್ ನಿಮ್ಮನ್ನೆಲ್ಲೋ ನೋಡಿದ್ದೀನಿ ಸರ್, ನಾನು ಅಂದರೆ ಗುರುತು ಬರ್ ಜ್ಞಾಪಕ ಬರ್ತಿಲ್ಲ.
ಹ್ಮ್. ಹ್ಮ್.
ಸರಿ ಎಲ್ಲಿರ್ಬೋದು ರೀ ಸರ್, ನೀವೇನೋ ಸಿನಿಮಾ ಇಂಡಸ್ಟ್ರಿನಲ್ಲಿ?
ಹ್ಮ್. ಹ್ಮ್.
ಹೌದಪ್ಪ, ಈ ವಾಮನ ಅಂತ ಪ್ರ ಸಿನಿಮಾ ಪ್ರೊಡ್ಯೂಸ್ ಮಾಡಿದ್ದೀನಿ. ಓ ಸರ್, ಆ ಮುದ್ದು ಮುದ್ದು ರಾಕ್ಷಸಿನಲ್ಲಿ ಎಂಟ್ರೆನ್ಸ್ ಫಸ್ಟ್ ಸ್ಟಾರ್ಟಿಂಗ್ ಬರ್ತೀರಾ ಸರ್, ಅಲ್ಲಿ ನೋಡಿದ್ದೀವಿ ಸರ್.
ಹ್ಮ್. ಹ್ಮ್. ಹ್ಮ್.
ಓಕೆ, ಮುದ್ದು ಮುದ್ದು ರಾಕ್ಷಸಿ ಪ್ರೊಡ್ಯೂಸರ್ ಅಂತಲೇ ಇವತ್ತು ನನ್ನನ್ನು ಗು ತುಂಬ ಜನ ಗುರುತಿಸಿ ಮಾತಾಡ್ತಾ ಇದ್ದಾರೆ.
<laughs> ಹ್ಮ್. ಹ್ಮ್. ಓಕೆ.
ಆ ಮಟ್ಟಕ್ಕೆ ಅದು ನನಗೆ ಖುಷಿ ತಂದು ಕೊಟ್ಟಿರೋಂಥ ವಿಚಾರ.
ಹ್ಮ್. ಹ್ಮ್.
ಮತ್ತು ಇನ್ನು ಟ್ರೈಲರ್ ಮೊನ್ನೆ ಪ್ರಸನ್ನ ಥಿಯೇಟ್ರಲ್ಲೂ ತುಂಬ ಗ್ರ್ಯಾಂಡಾಗಿ ಆಯಿತು.
ಹೌದು. ಹ್ಮ್. ಎಷ್ಟು ಖರ್ಚು ಕೊಟ್ಟ ಕೊಟ್ರಿ ಸರ್ ಕೈಯಿಂದ ಎಕ್ಸ್ಟ್ರಾ?
ಮತ್ತು ಬಿಡಿ ಎಲ್ಲನೂ ಅಲ್ಲಿ ಅದೆಲ್ಲ ಯಾಕೆ ಹೇಳಬೇಕು, ಇಲ್ಲ ಪಾಪ ಏನು ಇಲ್ಲ, ಜನವರ ಸಾಗರ ಅನ್ನೋದಕ್ಕಿಂತ ಏನಾಗಿದೆ, ಜನರ ಪ್ರೀತಿಗೆ ನಾವು ಬೆಲೆ ಕಟ್ಟೋಕ್ಕಾಗಲ್ಲ, ಅದಕ್ಕೋಸ್ಕರ ಅಷ್ಟೇ.
<laughs> ಸುಮ್ಮನೆ ಸುಮ್ಮನೆ ಅಂದ್ರೆ ಜನಸಾಗರ ಕಾಂಟ್ರವರ್ಸಿ ಅಲ್ಲ. ಹ್ಮ್. ಪ್ರೀತಿ ಜನರ. ಹೌದೌದು.
ಅದೇನೋ ಲಾಸಸ್ ಇತ್ತು ಪಾಪ ಅವ್ರು ಕೇಳಿದ್ರು, ಅದನ್ನು ಸಣ್ಣದಾಗಿತ್ತು ಕೊಟ್ಟಿದ್ದೀವಿ ಬಿಡಿ ಅದು.
ಹ್ಮ್. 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 ಹೇಳಿ.
ಹಾಗಾಗಿ ಅದೇನು ಪ್ರಾಬ್ಲಮ್ ಇಲ್ಲ.
ಹ್ಮ್. ಹ್ಮ್.
ಮತ್ತು ಇನ್ನು ಸಿನಿಮಾ ಹತ್ತನೇ ತಾರೀಕು ಬರ್ತಾಯಿದೆ ಚಿತ್ರಮಂದಿರಗಳಲ್ಲಿ.
ಹ್ಮ್.
ಆಲ್ರೆಡಿ ಒಳ್ಳೊಳ್ಳೆ ಥಿಯೇಟ್ರ್ ಸೆಟಪ್ ಆಗಿದೆ. ನಮ್ಮ ಜಗದೀಶ್ ಅವರು ಡಿಸ್ಟ್ರಿಬ್ಯೂಟ್ರು, ನನ್ನ ಆತ್ಮೀಯ ಸ್ನೇಹಿತರು.
ಹ್ಮ್.
ಡಿಸ್ಟ್ರಿಬ್ಯೂಟ್ರ್ ಅಂತ ನಾವು ಹೇಳಬಾರ್ದು ಅವರನ್ನು, ಯಾಕಂತಂದರೆ ಭೀಮಾ ಸಿನಿಮಾ ಸೆಟ್ಗೆಲ್ಲ ನನ್ನನ್ನು ಕರೆದಿರ್ತಾರೆ, ಹೋಗಿರ್ತೀವಿ.
ಹ್ಮ್. ಹ್ಮ್. ಹ್ಮ್.
ಮತ್ತು ಆತ್ಮೀಯ ಗೆಳೆಯ ಇವಾಗ ಅವರು ಮತ್ತು ಕೃಷ್ಣ ಸಾರ್ಥಕ್.
ಹ್ಮ್.
ಹಾಗಾಗಿ ನಾವು ಯಾವುದ್ಯಾವುದೋ ಡಿಸ್ಟ್ರಿಬ್ಯೂಟ್ರನ್ನ ಹುಡ್ಕೋದು ಯಾಕೆ ಅಂತೇಳಿ ನಾನೇನು ಮಾಡಿದೆ, ಜಗದೀಶ್ ನಮ್ಮ ಸಿನಿಮಾ ರಿಲೀಸ್ ಮಾಡಬೇಕು ಅಂತ. ಏನು ಸರ್ ನೀವು ಹಿಂಗೆ ಕೇಳ್ತಿದ್ದೀರಾ ಅಂದರು.
ಹ್ಮ್.
ನಾನೇನು ಏನೋ ನಾನು ತಪ್ಪಾಗಿ ಕೇಳಿದ್ನೇನೋ ಅಂತ, ಏನಾಯಿತು ಸರ್, ಅದು ನಿಮ್ಮ ಸಿನಿಮಾ ಅಲ್ಲ, ಅದು ನನ್ನ ಸಿನಿಮಾ, ನಾನು ಮಾಡ್ತೀನಿ ಅಂಥೇಳಿ ಪಾಪ ಅಷ್ಟು ಆತ್ಮೀಯತೆಯಿಂದ ಡಿಸ್ಟ್ರಿಬ್ಯೂಷನ್ ಮಾಡೋದಕ್ಕೆ ಸರ್ ಸ್ವಲ್ಪ ಬೇರೆ ಬೇರೆ ಸಿನಿಮಾಗಳು ಬರ್ತವೆ ಅಂತ ಪಾಪ ಆತಂಕಗೊಂಡ್ರು ಫಸ್ಟ್ ಸ್ಟಾರ್ಟಿಂಗಲ್ಲಿ.
ಹ್ಮ್. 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 ಹ್ಮ್.
ಅದಾದ ಮೇಲೆ ಇವತ್ತು ಆಲ್ರೆಡಿ ಇವತ್ತು ಲಿಸ್ಟ್ ನೋಡಿದ್ವಿ, ಎಕ್ಸ್ಟ್ರಾಡಿನರಿ ಸೆಟಪ್ ಮಾಡಿಕೊಟ್ಟಿದ್ದಾರೆ ಜಗದೀಶ್ ಅವರು.
ಹ್ಮ್.
ಹಾಗಾಗಿ ಹತ್ತನೇ ತಾರೀಕು ಬರ್ತಾಯಿದೆ kannada ಕಲಾಭಿಮಾನಿಗಳ ಮುಂದೆ ನಮ್ಮ ವಾಮನ ಸಿನಿಮಾ ಹತ್ತನೇ ತಾರೀಕು.
ಹ್ಮ್. ಹ್ಮ್.
ಎಲ್ಲರೂ ನೋಡಿ ಆಶೀರ್ವದಿಸಬೇಕು ಅಂತ ಕೇಳ್ಕೊತೀನಿ.
ಹ್ಮ್. ಸರ್, Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.